ನಮಸ್ತೆ. ದಶವರ್ಷ ಧನುಸ್ಸು ರಾಶಿ ಮೂಲ ಪೂರ್ವಾಷಾಢ ನಕ್ಷತ್ರ ಯಾ ಯೋ ಬ ಬಿ the ಬ ಡ ಈ ಅಕ್ಷರಗಳಲ್ಲಿ ಹುಟ್ಟಿದವರಿಗೆ ಈ ವರ್ಷಗಳಲ್ಲಿ ಒಂದರಿಂದ ಐದು ವರ್ಷ ಕೇತು ದಶ ನಡೆಯುತ್ತದೆ. ಐದರಿಂದ ಇಪ್ಪತ್ತೈದು ವರ್ಷ ಶುಕ್ರ ದಶ ನಡೆಯುತ್ತದೆ. ಇಪ್ಪತ್ತೈದರಿಂದ ಮೂವತ್ತೊಂದು ರವಿ, ಮೂವತ್ತೊಂದರಿಂದ ನಲವತ್ತೊಂದು ಚಂದ್ರ, ನಲವತ್ತೊಂದರಿಂದ ನಲವತ್ತೆಂಟು ಕುಜ, ನಲವತ್ತೆಂಟರಿಂದ ಅರವತ್ತಾರು ರಾಹು, ಅರವತ್ತಾರರಿಂದ ಎಂಬತ್ತೆರಡು ಗುರು. ಕೇತುವಿನಲ್ಲಿ ಹುರುಳಿಕಾಳ ದ ಹುರುಳಿಕಾಳು ದಾನ ಮಾಡಿ. ಶುಕ್ರನಿಗೆ ಅವರೆಕಾಳು, ರವಿಗೆ ಗೋಧಿ, ಚಂದ್ರನಿಗೆ ಅಕ್ಕಿ, ಕುಜನಿಗೆ ತೊಗರಿಬೇಳೆ, ರಾಹುಗೆ ಉದ್ದಿನಬೇಳೆ, ಗುರುಗೆ ಕಡಲೆಕಾಳು. ಇವುಗಳನ್ನು ಒಂದು ಹಿಡಿ ನಿಮ್ಮ ಕೈಯಲ್ಲಿ ಎಷ್ಟು ಹಿಡಿಸುತ್ತೆ ಅಷ್ಟು ನೀರಿಗಾರಿ ಬಿಡ್ಬೋದು, ಹಸುಗಿನಾರು ತಿನ್ನಿಸಿ, ಇಲ್ಲ ದಾನನಾದರೂ ಕೊಡಬಹುದು. ಒಂದರಿಂದ ಹದಿನೈದು ವರ್ಷ ಶುಕ್ರ, ಹದಿನೈದರಿಂದ ಇಪ್ಪತ್ತೊಂದು ವರ್ಷ ರವಿ, ಇಪ್ಪತ್ತೊಂದರಿಂದ ಮೂವತ್ತೊಂದು ವರ್ಷ ಚಂದ್ರ, ಮೂವತ್ತೊಂದರಿಂದ ಮೂವತ್ತೆಂಟು ವರ್ಷ ಕುಜ, ಮೂವತ್ತೆಂಟರಿಂದ ಐವತ್ತಾರು ರಾಹು, ಐವತ್ತಾರರಿಂದ ಎಪ್ಪತ್ತೆರಡು ಗುರು, ಎಪ್ಪತ್ತೆರಡರಿಂದ ತೊಂಬತ್ತೊಂದು ಶನಿ. ಶುಕ್ರ ದಶೆಯಲ್ಲಿ ಬೇಗ ಬರೋದ್ರಿಂದ ಸ್ವಲ್ಪ ಮದುವೆಗಳು ಬೇಗ ಆಗುತ್ತದೆ ಶುಕ್ರ ದಶೆ ಹುಟ್ಟಿದವರಿಗೆ. ಕುಜ ದಶೆಯಲ್ಲಿ ಸ್ವಲ್ಪ ಕಷ್ಟ, ಆಕ್ಸಿಡೆಂಟ್ಗಳಾಗುವುದು, ಗಲಾಟೆ ಮದುವೆಯಲ್ಲಿ, ಅಂದರೆ ಸಂಬಂಧ ಸಾಂಸಾರಿಕ ತೊಂದರೆ ಆಗ್ಬೋದು ರಾಹು ದಶದಲ್ಲಿ, ಕುಜ ದಶಗಳಲ್ಲಿ. ಅವುಗಳಿಂದ ಸ್ವಲ್ಪ ನಾಗ ಪ್ರತಿಷ್ಠೆಯ ಆಶ್ಲೇಷ ಬಲಿ ಪೂಜೆ ಮಾಡಿಸುತ್ತೀರಿ. ಗುರು ದಶಗಳಲ್ಲಿ ಸ್ವಲ್ಪ ಗುರುವಿನ ಆರಾಧನೆ ಮಾಡಿ. ಶನಿ ದಶದಲ್ಲಿ ಆರೋಗ್ಯ ಸಮಸ್ಯೆ ಕಾಣುತ್ತದೆ, ಹಾಗಾಗಿ ಶನಿ ಹನುಮಂತನ ಪೂಜೆ ಜಪ ಮಾಡಿ. ಕೇತುವಿಗೆ ಪಂಚಧಾತು ಯೂಸ್ ಮಾಡಿ. ಶುಕ್ರನಿಗೆ ತಾಮ್ರ ಪಾತ್ರೆಗಳನ್ನು ಯೂಸ್ ಮಾಡ್ಬೋದು ಅಥವಾ ಉಂಗುರ ಹಾಕಬಹುದು. ಓಂ ಕೇಂ ಕೇತುವೆ ನಮಃ ಹದಿನೇಳು ಸಾವಿರ ಜಪ ಮಾಡಬೇಕು. ದಿನ ಮಾಡಿ, ಇಲ್ಲದಿದ್ದರೆ ಮಂಗಳವಾರ ಮಾಡಿ ನೂರ ಎಂಟು ಸಲ. ಓಂ ಶುಂ ಶುಕ್ರಾಯ ನಮಃ ಹದಿನಾರು ಸಾವಿರ ಜಪ ಶುಕ್ರವಾರ ಮಾಡಿ ನೂರ ಎಂಟು ಸಲ ಜಪ. ಕೇತುವಿಗೆ ಹುರುಳಿಕಾಳು ದಾನ ಮಾಡ್ಬೋದು, ಶುಕ್ರನಿಗೆ ಅವರೆಕಾಳು ದಾನ ಮಾಡಿ.